ನಮ್ಮ ಕುಟುಂಬಕ್ಕೆ ಸೌಲಭ್ಯ ನೀಡದೆ ನಮ್ಮ ಓಟು ನಿಮಗೆ ನೀಡೇವು ಎಂದು 20 ಅಲೆಮಾರಿ ಕುಟುಂಬದ ಜನರಿಂದ ಲೋಕಸಭಾ ಚುನಾವಣೆ ಬಹಿಷ್ಕರಿಸಲಾಗಿದೆ. ಅಲೆಮಾರಿ ಕಾರ್ಮಿಕ ಕುಟುಂಬಗಳು ಚುನಾವಣೆ ಬಹಿಷ್ಕರಿಸಿದ್ದಾರೆ. ನೀಲಗೊಂಡನಹಳ್ಳಿ ಗ್ರಾಮ ಪಂಚಾಯಿತಿಯ ಐಕೆ ಕಾಲೋನಿಯ ಅಲೆಮಾರಿ ಕುಟುಂಬವಾಗಿದ್ದು, ಕೊರಟಗೆರೆ ತಾಲೂಕು ಕೋಲಾಳ ಹೋಬಳಿಯ ನೀಲಗೊಂಡನಹಳ್ಳಿ ಗ್ರಾಮ ಪಂಚಾಯತ್, ತಾಲೂಕಾ ಪಂಚಾಯತ್ ಇಒ ಮತ್ತು ನೀಲಗೊಂಡನಹಳ್ಳಿ ಗ್ರಾಮ ಪಂಚಾಯತ್ ಪಿಡಿಒ ದಿವ್ಯ ನಿರ್ಲಕ್ಷ್ಯದಿಂದಾಗಿ ಪ್ರತಿನಿತ್ಯವೂ ಜೀವ ಭಯದ ನಡುವೆ ಗುಡಿಸಿನಲ್ಲಿ ಕತ್ತಲೆ ಜೀವನ ನಡೆಸುತ್ತಿದ್ದಾರೆ. ಅಲೆಮಾರಿ ಕಾರ್ಮಿಕ ಕುಟುಂಬಗಳ ಕತ್ತಲೆಯ ಕುರುಡು ಜೀವನದ ನಿಜ ಕಥೆ ಇದು. ಇನ್ನು ಬೆಳಕಿನಲ್ಲದೆ ಕತ್ತಲೆಯ ಜೀವನ, ಕುಡಿಯುವ ನೀರಿಗೂ ಪ್ರತಿನಿತ್ಯ ಸಮಸ್ಯೆ ಎದುರಿಸುತ್ತಿದ್ದಾರೆ. ಕಾಲುವೆ ನೀರನ್ನೇ ಸ್ನಾನಕ್ಕೆ ಆಸರೆಯಾಗಿದ್ದು, ಮಹಿಳೆಯರಿಗೆ ಬಯಲು ಶೌಚವೇ ಗತಿಯಾಗಿದೆ. ಅಧಿಕಾರಿಗಳು ಭೇಟಿ ನೀಡಿದರೂ ಕನಿಷ್ಠ ನೀರು ನೀಡುವುದಕ್ಕೆ ಮೀನಾಮೇಷ ಮಾಡುತ್ತಿದ್ದಾರೆ. 25 ವರ್ಷದಿಂದ ಕೈ ಮುಗಿದು ಬೇಡಿಕೊಂಡ್ರೂ ಇನ್ನುವರೆಗೂ ಕಾರ್ಮಿಕರಿಗೆ ಮೂಲ ಸೌಲಭ್ಯ ಸಿಗದಂತಾಗಿದೆ. ಜಿಲ್ಲಾ ನ್ಯಾಯಾಧೀಶರು ಕೂಡ ಬಂದು ಹೋದ್ರೂ ಸಮಸ್ಯೆಗೆ ಮಾತ್ರ ಮುಕ್ತಿ ಸಿಕ್ಕಿಲ್ಲ. 20 ಗುಡಿಸಲು ಮುಂದೆಯೂ ಚುನಾವಣೆ ಬಹಿಷ್ಕಾರದ ನಾಮಫಲಕವನ್ನು ಅಳವಡಿಕೆ ಮಾಡಿದ್ದಾರೆ.
ಸರ್, ನಾವು ಇರಿಕಸಂದ್ರ ಕಾಲೋನಿ, ಕೊರಟಗೆರೆ ತಾಲೂಕು, ತುಮಕೂರು ಡಿಸ್ಟಿಕ್ಕು. ನಾವು ಇರಿಕಸಂದ್ರ ಕಾಲೋನಿಯಲ್ಲಿ ವಾಸವಾಗಿದ್ದಿದ್ದು, ಅದು PWD ಕ್ವಾರ್ಟರ್ಸಲ್ಲಿ ವಾಸವಾಗಿದ್ವು. ಅಲ್ಲಿಂದ ಇಲ್ಲಿ ನಮಗೆ DC ಅವರು 2 ಎಕರೆ ನಿವೇಶನಕ್ಕೆ ಕೊಟ್ಟಿದ್ದರು. 1 ಎಕರೆ ರುದ್ರಭೂಮಿ ಕೊಟ್ಟವ್ರೆ, 2 ಎಕರೆ ನಿವೇಶನ ಕೊಟ್ಟವರೆಲ್ಲ ಬಿಟ್ಟು ನಾವೇನು ಮಾಡಿದ್ವು, ಅಲ್ಲಿಂದ ಬಂದು ಇಲ್ಲಿ ಗುಡಿಸ್ಗಳು ಹಾಕ್ಕೊಂಡಿದ್ದೀವಿ. ನಾವು ಬಂದು ಇಲ್ಲಿ ಆಗಲೇ 3 ತಿಂಗಳಾತ ಬಂದು ಸರ್. ನಮ್ಗೆ ಇವತ್ತು ಕುಡಿಯೋಕ್ಕೂ ನೀರು ಕೊಟ್ಟಿಲ್ಲ, ಬೆಳಕು ಇಲ್ಲ. ಎಲ್ಲ ಮಕ್ಕಳೆಲ್ಲ ಎಜುಕೇಷನ್ ಮಾಡ್ತಾಯಿದ್ದಾರೆ ಸರ್. ಎಲ್ಲ ಸೆಕೆಂಡ್ ಇಯರು, ಡಿಪ್ಲೊಮೊ ಎಲ್ಲ ಮಾಡ್ತಾಯಿದ್ದಾರೆ. ಆದರೂ ಅವ್ರಿಗೆ ಬೆಳಕಿಲ್ಲ, ಕುಡಿಯೋಕ್ಕೆ ನೀರು ಮೊದಲೇ ಇಲ್ಲ. ಇಲ್ಲಿಂದ 2 ಕಿಲೋಮೀಟ್ರ್ ಹೋಗ್ಬೇಕು ಸರ್ ನೀರು ತರಬೇಕಾದ್ರೆ. ಒಂದು ಬಿಂದಿಗೆ ನೀರು ತರಬೇಕು, 2 ಕಿಲೋಮೀಟ್ರ್ ಬಸ್ ಸ್ಟ್ಯಾಂಡ್ ಹೋಗ್ಬೇಕು ಕಾಲೋನಿಗೆ. ಆದ್ದರಿಂದ ನಮಗೆ DC ಅವರಾಗಲಿ ಪ್ರತಿಯೊಂದು ಕಡೆಗೂ ಅರ್ಜಿ ಕೊಟ್ಟಿದ್ದೀವಿ ಸರ್. ನಮ್ಮ ಕಾಲೋನಿ ಪಂಚಾಯತಿ ಒಂದು 50 ಅರ್ಜಿ ಕೊಟ್ಟಿದ್ದೀವಿ, ತಾಲೂಕ್ ಪಂಚಾಯತಿ ಕೊಟ್ಟಿದ್ದೀವಿ, ತಹಸೀಲ್ದಾರ್ ಕೊಟ್ಟಿದ್ದೀವಿ, ಆಮೇಲೆ ಜಿಲ್ಲಾ ಪಂಚಾಯತಿಗೂ ಅರ್ಜಿ ಕೊಟ್ಟಿದ್ದೀವಿ, DC ಅವ್ರಿಗೂ ಅರ್ಜಿ ಕೊಟ್ಟಿದ್ದೀವಿ. ಆದರೂ ನಮ್ಗೆ ಏನೂ ಸೌಕರ್ಯ ಕೊಟ್ಟಿಲ್ಲ.
ಎಷ್ಟು ಕುಟುಂಬ ಐತಿಲ್ಲಿ?
ಸರ್, ನಮ್ಮದೆಲ್ಲ ಅವ್ರಲ್ಲಿ ಇಲ್ಲೆಲ್ಲ ಒಂದು 45-50 ಕುಟುಂಬ ಇದೆ ಸರ್ ಇಲ್ಲಿ. ಆದರೂ ಪ್ರತಿಯೊಬ್ಬರಿಗೂ ನಮಗೆ ಎಲ್ಲ ಕಡೆಗೆ ಅರ್ಜಿ ಕೊಟ್ಟರು ಒಬ್ಬ ಅಧಿಕಾರಿ ಬಂದು ನಮ್ಗೆ ಏನೋ ಹೆಲ್ಪ್ ಮಾಡಲಿಲ್ಲ ಅಂದಮೇಲೆ ನಾವು ಅದಕ್ಕೆ ಈ ವರ್ಷ ಯಾವುದೇ ಕಾರಣಕ್ಕೂ ಈ ಚುನಾವಣೆಯಲ್ಲಿ ಮತದಾನ ಮಾಡಬಾರ್ದು ಅಂತ ತೀರ್ಮಾನ ಮಾಡ್ಕೊಂಡಿದ್ದೀವಿ ಸರ್. ನಾವು ಈ ಪ್ರತಿಯೊಬ್ಬರು ಕೇಳಿದ್ದೀವಿ. ಲಾಸ್ಟ್ಗೆ ತಹಸೀಲ್ದಾರೇ ಬಂದಿದ್ದರು, ತಹಸೀಲ್ದಾರ್ಗೂ ಹೇಳಿದ್ದೀವಿ. ತಹಸೀಲ್ದಾರ್ಗೆ ಹೇಳಿದ್ರು ಅವ್ರು ಸುಮ್ಮನೆ ಒಂದು ಹೋಗಿದ್ದಾರೆ ಅಷ್ಟೇ. ಅವರು ನಮ್ಮ ಕಡೆ ಈ ಕಡೆ ಗಮನ ಹರಿಸಿಲ್ಲ.
ಗ್ರಾಮ ಪಂಚಾಯತ್ ಬಂದಿಲ್ವಾ?
ಗ್ರಾಮ ಪಂಚಾಯತ್ ಒಬ್ಬರು ಬರಲ್ಲ ಸರ್. ಇಷ್ಟು ಜನ ಮೆಂಬರ್ಗಳಿದ್ದಾರೆ, ಒಬ್ಬ ಮೆಂಬರ್ ಬಂದು ನಿಮ್ಮ ಕಷ್ಟ ಏನು ಸುಖ ಏನು ಕೇಳೋರಿಲ್ಲ.
ವೋಟ್ ಹಾಕ್ತೀರಾ ಎಲ್ಲರಿಗೂ?
ಇಲ್ಲ ಸರ್, ನಾವು ಈ ಥರ ಯಾವುದೇ ಕಾರಣಕ್ಕೂ ಓಟ್ ಹಾಕಲ್ಲ.
ಅಲ್ಲ, ಹಿಂದೆ ವೋಟ್ ಹಾಕಿದಿರಲ್ವಾ?
ಹಿಂದೆ ಎಲ್ಲರಿಗೂ ಓಟ್ ಹಾಕಿದ್ದೀವಿ ಸರ್. ನಾವು ಓಟ್ ಹಾಕಿರೋಕೆ ಅವ್ರು ಗೆದ್ದಿರೋದು. ಇನ್ನು ಅವ್ರ ಸ್ವಂತ ಇದ್ದಿಂದ ಓಟ್ ಗೆದ್ದಿಲ್ಲ.
ಎಷ್ಟು ಜನ ಮತದಾರ ಇದ್ರಿ?
ಸರ್, ನಾವಿಲ್ಲ ಸರ್.
ವೋಟರ್ಸ್.
ನಾವಿಲ್ಲ, ಒಂದು 80 ಮತದಾರ ಇದ್ದೀವಿ ಸರ್.
ಇಲ್ಲಿ?
ಹೌದು ಸರ್.
ಹ್ಞೂ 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 ಹ್ಞೂ
ಈಗ ಒಂದು 20 ಗುಡ್ಲೂರು ಎಲ್ಲ ವಾಸವಾಗಿದ್ವಿ ಸರ್ ಇಲ್ಲಿ.
ಹ್ಞೂ
ಹೌದು ಸರ್. ಆಮೇಲೆ 3 ತಿಂಗಳಾಯ್ತು ಸರ್ ನಾವಿಲ್ಲಿ ಬಂದು. ಕುಡಿಯೋಕೆ ನೀರಿಲ್ಲ ಸರ್. ಸ್ನಾನ ಮಾಡ್ಬೇಕು ನೋಡಿ ಸರ್, ಇವತ್ತು ಒಳಗೆ ನೀರು ಬಿಟ್ಟಿದ್ದಾರೆ.
ಹ್ಞೂ
ಇವು ಈ ಒಳಗೆ ನೀರು ಬಿಡೋದು ಇವತ್ತು ಬಟ್ಟೆ ಒಗೆಯಕ್ಕೆ ಹೋಗಿದ್ದಾರೆ ಸರ್. ಒಂದು ತಿಂಗಳಾಗಿದೆ ಎಲ್ಲರೂ ಬಟ್ಟೆ ಒಗೆದು.
ಹ್ಞೂ.
ಇವತ್ತೇ ನಮಗೆ ಕಾಣಿಸ್ತಾ ಇದ್ದು ನಮ್ಮನ್ನು ಯಾರು ಮುಟ್ಟಕ್ಕೆ ಬರ್ತಾರಲ್ಲ, ಆ ಥರ ಇದ್ವಿ ಇಲ್ಲಿ. ಕುಡಿಯೋಕೆ ನೀರು ಇಲ್ಲ ಅಂದ್ಬಿಟ್ಟು ನಾವು ಏನು ಕುಡಿಬೇಕು ಇವಾಗ ನೋಡಿ ಸರ್. ಬೆಳಗ್ಗೆ ಅಷ್ಟೇ ಈ ಮಕ್ಕಳೆಲ್ಲ ಓದೋ ಮಕ್ಕಳು ಇವರೆಲ್ಲ. ಓದೋ ಮಕ್ಕಳು. ಇವತ್ತು ಎಜುಕೇಷನ್ ಸರ್, ಇವತ್ತು ಎಕ್ಸಾಮ್ ಇದೆ ನೋಡಿ ಸರ್. ಆಯಮ್ಮ ಡಿಪ್ಲೊಮಾ ಓದ್ತಾ ಇದೆ ಆಯಮ್ಮ.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಕೆ ಮಾರಣ್ಣ ಅಂತ ಸರ್.
ಏನು?
Colony, Koratagere taluk, Tumakuru district. ನಾನು ಫೈನಲ್ ಇಯರ್ BCom ಓದ್ತಾ ಇದ್ದೀನಿ. ಇಲ್ಲಿ ಕರೆಂಟ್ ಇಲ್ಲ. ನನ್ನ ತಂಗಿ ಇವಾಗ ಅವಳು ಸೆಕೆಂಡ್ PU. ನಮಗಿಲ್ಲಿ ಕರೆಂಟ್ ಇಲ್ದಿದ್ದಕ್ಕೆ ಓದ್ಕೊಳ್ಳೋಕೆ ಪ್ರಾಬ್ಲಮ್ ಆಗ್ತಾ ಇದೆ. ಮತ್ತು ನೀರು ಇಲ್ಲ, ನೀರು ಪ್ರಾಬ್ಲಮ್ ಇದೆ. ಆಗಲೇ ನಾವು 3 ತಿಂಗಳಿಂದ ಇಲ್ಲೇ ಇದ್ದೀವಿ. ಇಲ್ಲಿ ಸಖತ್ತು ನಮಗೆ ಎಕ್ಸಾಮ್ಸ್ ಇದೆ, ಓದ್ಕೊಳ್ಳೋಕ್ಕಾಗ್ತಿಲ್ಲ.
ಬೆಳಕು?
ಬೆಳಕು ಇಲ್ಲ ಸರ್.
ಹೆಂಗೆ ಓದ್ಕೊಂತೀರಾ?
ನಾವು ದೀಪದಲ್ಲಿ ಓದ್ಕೊತಿದ್ದೀವಿ.
ಹ್ಞೂ ಹ್ಞೂ ಹ್ಞೂ. ಈ ಸ್ನಾನಕ್ಕೆ ಶೌಚಾಲಯ ಎಲ್ಲ ಹೋಗ್ತೀರಾ? ಶೌಚಾಲಯ ಸ್ನಾನಕ್ಕೆಲ್ಲ?
ನಾವು ಔಟ್ಸೈಡೇ ಹೋಗ್ತೀವಿ ಸರ್.
ಶೌಚಾಲಯನೂ ಇಲ್ಲ?
ಇಲ್ಲ ಸರ್, ಏನೂ ಇಲ್ಲ.
ಸ್ನಾನ ಮಾಡೋದಾದ್ರೆ?
ಹೇಳ್ತೀರ ಸರ್, ಒಂದು ತಿಂಗಳಾಗೈತೆ ಆಗಲೇ. ಇಲ್ಲೇ ನೀರೇನಾದ್ರು ಬಿಟ್ಟರೆ ಅಲ್ಲೇ ಹೋಗಿ ಕಾಲುವೆಯಲ್ಲಿ.
ಎಲ್ಲಿ? ಕಾಲುವೆಯಲ್ಲಿ?
ಹ್ಞೂ, ಕಾಲುವೆಯಲ್ಲಿ.
ಕೆರೆ ನೀರು?
ಹಾಂ, ಕೆರೆ ನೀರಲ್ಲಿ.
ಎಲ್ಲಿದ್ರೆ ಸ್ನಾನನೇ ಇಲ್ಲ?
ಇಲ್ಲ ಸರ್.
ಎಷ್ಟು ಜನ ಮಕ್ಕಳು ಓದ್ತಾ ಇದ್ದಾರಪ್ಪ?
ಇಲ್ಲೊಂದು 20 ಮೆಂಬರ್ಸ್ ಇದ್ದಾರೆ ಸರ್.
ಎಜುಕೇಷನ್ ಮಾಡ್ತಿದ್ರು. ಎಲ್ಲೆಲ್ಲಿ ಹೋಗ್ತೀರಾ ಸ್ಕೂಲ್ಗೆ?
ನಾವೆಲ್ಲ ನಾನು ಕೊರಟಗೆರೆಗೆ ಹೋಗ್ತೀನಿ.
ಹ್ಞೂ
ಇರುಸಂದ್ರ ಕಾಲೋನಿಲಿ ಓದ್ತಾ ಇದ್ದಾರೆ.
ಹ್ಞೂ
ಅಲ್ಲಿ ಓದ್ತಾರೆ, ಕೊರಟಗೆರೆಗೂ ಹೋಗ್ತಾ ಇದ್ದಾರೆ.
ಹ್ಞೂ. ಅಧಿಕಾರಿಗಳು ಬಂದು ಏನೂ ಕೇಳಿಲ್ವಾ?
ಇಲ್ಲ ಸರ್, ಯಾರೂ ಬಂದಿಲ್ಲ. ಬರ್ತಾರೆ, ಸುಮ್ಮನೆ ನೋಡ್ಕೊಂಡು ಹೋಗ್ತಾರೆ ಹೊರತು ಇಲ್ಲಿ ಏನು ಪ್ರಾಬ್ಲಮ್ ಇದೆ ಅಂತ ಏನೂ ಕೇಳಲ್ಲ ಸರ್.
ನಿನ್ನ ಹೆಸರಪ್ಪ?
ಹರ್ಷಿತಾ.
ಧ್ವನಿ ನಿಮ್ಮದು, ಜಾಲ ನಮ್ಮದು. ಇನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಬಟನ್ ಕ್ಲಿಕ್ ಮಾಡಿ.